ನಮಸ್ತೆ ಸ್ನೇಹಿತರೆ, ಇವತ್ತು ನಮ್ಮ ಚೇಳೂರಲ್ಲಿ ಈ ಸಮಾನ ಮನಸ್ಕ ಸ್ನೇಹಿತರು, ಆ, ಕೆಲವರು ಶಿಕ್ಷಕರು ಇದ್ದಾರೆ ನಮ್ಮ ಗುಂಪಲ್ಲಿ. ನಾವೆಲ್ಲ ಸೇರಿಕೊಂಡು ಈಗ ಕೆಲವು ಜಗತ್ತಿನ ಅತ್ಯುತ್ತಮ ಕೃತಿಗಳನ್ನು ಓದಬೇಕು ಮತ್ತು ಅದ್ರ ಬಗ್ಗೆ ತಿಳ್ಕೋಬೇಕು ಅನ್ನೋ ಕುತೂಹಲ ಪ್ರತಿಯೊಬ್ಬರಿಗೂ ಇರುತ್ತೆ. ಅದೇ ರೀತಿ ನಮಗೂ ಇದೆ. ನಾವು ಇದನ್ನು ಪ್ರಾರಂಭ ಮಾಡೋಣ, ಯಾಕೆಂದರೆ ಇವರಿಬ್ಬರು ಒಂದಿಬ್ಬರು ಇಂಗ್ಲೀಷ್ ಲೆಕ್ಚರರ್ಗಳು ಸಿಕ್ಕಿದ್ದಾರೆ. ಅವ್ರ ಮುಖಾಂತರ ಜಗತ್ತಿನ ಅತ್ಯುತ್ತಮವಾದಂತಹ ಒಂದು ಕೃತಿಯಾದಂತಹ ಚಿನುವಾ ಅಚೀಬೆ ಅಂತ ಒಬ್ಬರು ಲೇಖಕರು, ಅವ್ರದ್ದು ಥಿಂಗ್ಸ್ ಫಾಲ್ ಅಪಾರ್ಟ್ ಅಂತ ಹೇಳಿ ಒಂದು ಕೃತಿ. ಈ ಕೃತಿ ನೋಡಿ, ಥಿಂಗ್ಸ್ ಫಾಲ್ ಅಪಾರ್ಟ್ ಅಂತ ಹೇಳ್ಬಿಟ್ಟು ಚಿನುವಾ ಅಚೀಬೆ ಅಂತ ಲೇಖಕರ ಹೆಸರು. ಇವರು ಆಫ್ರಿಕನ್ ರೇಖ ಲೇಖಕರು. ಇವರು ಇವ್ರ ಬಗ್ಗೆ ಏನಂತ ಹೇಳಿದ್ರೆ ತುಂಬ ಪ್ರಸಿದ್ಧವಾದಂತಹ ಲೇಖಕರು ಇವರು. ಇವ್ರ ಬಗ್ಗೆ ನಾವೆಲ್ಲ ಸುಮಾರು ಒಂದು ಇಪ್ಪತ್ತು ವರ್ಷದ ಹಿಂದೆನೇ ನಾನು ಇವ್ರ ಬಗ್ಗೆ ತಿಳ್ಕೊಂಡಿದ್ದೀನಿ. ಮಹತ್ವದ ಆಫ್ರಿಕನ್ ಕವಿ ಮತ್ತು ಇವರೊಬ್ಬರು ರೈಟರು. ಇವ್ರ ಬಗ್ಗೆ ನಾವು ಇವ ಇವರ ಒಂದು ಕೃತಿಯಿಂದ ಆ, ಜಗತ್ತಿನ ಉತ್ತಮವಾದಂಥ ಕೃತಿಗಳನ್ನು ನಾವು ಪರಿಚಯ ಮಾಡ್ಕೊಳ್ಳೋಣ ಅಂತ ಹೇಳಿಕೊಂಡು ಇವತ್ತು ಸೇರ್ಕೊಂಡಿದ್ದೀವಿ. ಇವತ್ತು ನಾವೆಲ್ಲ ಕೂತ್ಕೊಂಡು ಇದನ್ನು ಓದೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗ ನಮ್ಮ ಸ್ನೇಹಿತರಾದ ಕುಮಾರ್ ಗೌಡ್ರು ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಯಲ್ಲಿ ಶಿಕ್ಷಕರಾಗಿದ್ದಾರೆ, ಇಂಗ್ಲೀಷ್ ಶಿಕ್ಷಕರು ಮುಖ್ಯವಾಗಿ. ಅವರಿಂದ ಇದನ್ನು ಪ್ರಾರಂಭ ಮಾಡಿಸ್ತಾ ಇದ್ವಿ. ತಗೊಳ್ಳಿ ಸರ್, ಓದಿ.
Thank you sir. ನಮ್ಮ ಸಿ ಪಿ ಐ ಸರ್ ಆದಂತಹ Janardhana ರೆಡ್ಡಿ ಸರ್ ಅವರು ಈಗ ಆಲ್ರೆಡಿ ತಮ್ಮೆಲ್ಲರಿಗೂ ಈ ಒಂದು ಪುಸ್ತಕ ಮತ್ತು ಪುಸ್ತಕದ ಲೇಖಕರು ಇವರಿಬ್ಬರ ಪರಿಚಯ ಮಾಡಿಸಿದ್ದಾರೆ. ಯಾವುದೇ ಒಂದು ಪುಸ್ತಕನ ಓದಬೇಕಂದ್ರೆ ನಾವು ಅದರ ಹಿನ್ನೆಲೆಯನ್ನು ಹಿಂದಿನ ಪುಟವನ್ನೇ ನೋಡಬೇಕಂತ ತುಂಬ ಜನ ಓದಿದಂತಹ ಅನುಭವಸ್ಥರು ಹೇಳುವಂಥ ಮಾತು. ಯಾಕಂದರೆ ಕೊನೆಯ ಪುಟದಲ್ಲಿನೇ ಆ ಪುಸ್ತಕದ ಇತಿಹಾಸ, ಅದರ ಒಂದು ಜನಪ್ರಿಯತೆ ಮತ್ತು ಅದು ಎಷ್ಟು ಪ್ರಾಮುಖ್ಯ ಅನ್ನೋದನ್ನು ತೋರಿಸ್ಕೊಡುತ್ತೆ. ಆ ಒಂದು ಸಂಕ್ಷಿಪ್ತ ವಿವರಣೆ ಇದರ ಪುಸ್ತಕದ ಹಿಂದೆ ಇದೆ. ಆ ಈ ಪುಸ್ತಕ ಎಷ್ಟು ಗ್ರೇಟ್ ಇದೆ, ಇದು ಯಾಕೆ ಇಷ್ಟು ಪಾಪ್ಯುಲರ್ ಆಗಿದೆ, ಚಿನುವಾ ಅಚೆಬೆ ಅನ್ನುವಂತಹ ಆಫ್ರಿಕಾದ ಲೇಖಕರು ಬರೆದಿರುವಂತಹ ಥಿಂಗ್ಸ್ ಫಾಲ್ ಅಪಾರ್ಟ್ ಅನ್ನುವಂತಹ ಈ ಒಂದು ಕೃತಿ ಅದೆಷ್ಟು ಜನಪ್ರಿಯತೆಯಾಗಿದೆ ಅನ್ನೋದನ್ನು ಈ ಒಂದು ನಾಲ್ಕು ಸಾಲುಗಳಿದ್ದಾವೆ. ಅದನ್ನು ಓದಿಬಿಟ್ಟು ನಾನು ಮೊದಲನೇ ಚಾಪ್ಟರ್ನ ಪ್ರಾರಂಭಿಸೋಕ್ಕೆ ಇಷ್ಟಪಡ್ತೀನಿ. A great book that bespeaks a great, brave, kind human spirit, John Updike. ಇನ್ನೊಬ್ಬ ಮಹಾನ್ ವ್ಯಕ್ತಿ ಈ ಒಂದು ಪುಸ್ತಕದ ಒಂದು ಶ್ರೇಷ್ಠತೆಯ ಕುರಿತಾಗಿ ಮಾತನಾಡಿರುವಂತಹ ವ್ಯಾಖ್ಯಾನ ಇದು.
In this book, Okonkwo is the greatest wrestler and warrior alive, and his fame spreads throughout West Africa like a bushfire in a harmattan. But when he accidentally kills a clansman, things begin to fall apart. Then Okonkwo returns from exile to find missionaries and colonial governors have arrived in the village. With his world thrown radically off balance, he can only hurtle towards tragedy. ಈ ಒಂದು ಮೊದಲ ಒಂದು ಪ್ಯಾರಾಗ್ರಾಫ್ ಇದರಲ್ಲಿರುವಂತಹ ಮುಖ್ಯ ಪಾತ್ರಧಾರಿಯಾದಂತಹ ಒಕಾನ್ಕೋ ಅವರ ಕುರಿತಾಗಿ ಹೇಳುತ್ತೆ. ಅವರು ಯಾವ ರೀತಿಯಾಗಿ ಒಬ್ಬ ಶಕ್ತಿಶಾಲಿ ರೆಸ್ಲರ್ ಆಗಿದ್ರು, ಅವರು ಒಂದು ಕಾರಣಾಂತರಗಳಿಂದ ಯಾವ ರೀತಿ ಆ ಒಂದು ಘಟನೆ ವಿರುದ್ಧವಾಗಿ ಹೋಗ್ಬಿಟ್ಟು ಕೊನೆಗೆ ಅದು ಒಂದು ದುಃಖಾಂತ್ಯವಾಯಿತು ಅನ್ನೋದನ್ನ ಸಂಕ್ಷಿಪ್ತವಾಗಿ ಕೊಟ್ಟಿರುವಂತಹದ್ದು. And if you come for this book, it is first published in year of nineteen fifty eight. Chinua Achebe's stark, coolly ironic novel reshaped both African and world literature and has sold over ten million copies in forty-five languages. This arresting parable of a proud but powerless man witnessing the ruin of his people begins Achebe's landmark trilogy of works chronicling the fate of one African community, continued in Arrow of God and No Longer at Ease. ನೋಡಿ, ಈ ಒಂದು ಸಣ್ಣ ಪುಸ್ತಕ ಅಂತ ಕಾಣಿಸುತ್ತೆ, ಆದರೆ ಇದರ ಮಹತ್ವ ಮತ್ತು ಜನಪ್ರಿಯತೆಯನ್ನು ನೋಡಿದರೆ ನಲವತ್ತು ಐದಕ್ಕೂ ಅಧಿಕವಾದಂತಹ ಭಾಷೆಗಳಿಗೆ ಇದು ತರ್ಜುಮೆಗೊಂಡಿದೆ. It translated more than forty five languages and it had been sold over ten million copies. ಹತ್ತು ಲಕ್ಷಕ್ಕೂ ಅಧಿಕ ಪ್ರತಿಗಳು ಇದು ಮಾರಾಟವಾಗಿದೆ. ಅಂದರೆ ನಾವು ತಿಳ್ಕೊಬೋದು ಇದೆಷ್ಟು ಜನಪ್ರಿಯತೆಯನ್ನು ಹೊಂದಿರುವಂತಹ ಆ ಒಂದು ಕೃತಿ ಅಂತ. ಇದರಲ್ಲಿ ಬರುವಂತಹ ಮೊದಲನೇ ಅಧ್ಯಾಯದ ಕೆಲವು ಭಾಗಗಳನ್ನು ನಾನೀಗ ಓದೋಕ್ಕೆ ಇಷ್ಟಪಡ್ತೇನೆ. Chapter one. Okonkwo was well known throughout the nine villages and even beyond. His fame rested on solid personal achievements. As a young man of eighteen, he had brought honor to his village by throwing Amelinge the cat. Amelinge was the great wrestler who for seven years was unbeaten from Umuofia of Baino.
He was called the cat because his back would never touch the earth. It was this man that Okonkwo threw in a fight which the old men agreed was one of the fiercest since the founder of their town engaged a spirit of the wild for seven days and seven nights. The drums beat and the flutes sang and the spectators held their breath. Amal- Amalinze was a wily craftsman, but Okonkwo was as slippery as a fish in water. Every nerve and every muscle stood out on their arms, on their backs, and their thighs, and one almost heard them stretching to breaking point. In the end, Okonkwo threw the cat. That was many years ago, twenty years or more, and during this time, Okonkwo's fame had grown like a bush fire in the Harmattan. He was tall and huge, and his bushy eyebrows and wide nose gave him a very severe look. He breathed heavily, and it was said that when he slept, his wives and children in their outhouses could hear him breathe. When he walked, his heels hardly touched the ground, and he seemed to walk on springs, as if he was going to pounce on somebody. And he did pounce on people quite often. He had a slight stammer, and whenever he was angry and could not get his words out quickly enough, he would use his fists. He had no patience with unsuccessful men. He had had no patience with his father. ಹೀಗೆ ಈ ಒಂದು ಎರಡು ಮೂರು ಪುಟಗಳ ಒಂದು ಚರ್ಚೆಯಲ್ಲಿ ನಾವು ನೋಡೋ ಹಾಗೆ ಒಕಾಂಕ್ವೋ ಅನ್ನುವಂತಹ ಒಬ್ಬ ಹದಿನೆಂಟು ವರ್ಷದ ಆ, ಯುವಕ ಈ ಒಂದು ಕುಸ್ತಿ ಪಂದ್ಯದಲ್ಲಿ, ಕುಸ್ತಿ ಒಂದು ಆಟದಲ್ಲಿ ತನ್ನ ಎದುರಾಳಿಯಾದಂತಹ ಅಮೆಲಿಂಜ್ ಅನ್ನುವಂತಹ ವ್ಯಕ್ತಿಯನ್ನು ಸೋಲಿಸ್ತಾನೆ. ಆದರೆ ಅಮೆಲಿಂಜ್ ಅವನು ಆಲ್ರೆಡಿ ಫೇಮಸ್ ಆಗಿರುವಂತಹ ಒಬ್ಬ ರೆಸ್ಲರ್. ಅವನು ಸತತವಾಗಿ ಏಳು ವರ್ಷಗಳ ಕಾಲ ಅವನನ್ನು ಯಾರೂ ಸಹಿತ ಸೋಲ್ಸೋಕ್ಕಾಗಿರೋದಿಲ್ಲ. ಅದಕ್ಕಾಗಿ ಅವನು ಕ್ಯಾಟ್ ಅಂತಲೇ ಫೇಮಸ್ ಆಗಿರ್ತಾನೆ. ಅವನನ್ನು ಈ ಒಕಾಂಕೋ ಅನ್ನೋನು ಆಮೇಲೆ ಆ, ಈ ಪಂದ್ಯದಲ್ಲಿ ಗೆದ್ದಾದ ಮೇಲೆ ಅವನನ್ನು ಸಹಿತ ಈಗ ಏನು ಮಾಡ್ತಾರೆ, ಅಲ್ಲಿಂದ ಅವನು ನಾಯಕನಾಗಿ ಮುಂದುವರೆಯಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇಲ್ಲಿ ಇಬ್ಬರದು ಒಂದೊಂದು ಕ್ಯಾರೆಕ್ಟರೈಸೇಷನ್ ಕೊಟ್ಟಿದ್ದಾರೆ. Amelinze was a wily craftsman, ಅಂದರೆ ತುಂಬ ಚಾಣಾಕ್ಷವಾದಂತಹ ಕುಸ್ತಿ ಪಟುವಾಗಿರ್ತಾನೆ. ಆದರೆ ಒಕಾಂಕೋ ಅನ್ನೋನು ಅವನಿಗಿಂತಲೂ ಸಹಿತ ಒಂದು ಹೆಜ್ಜೆ ಮುಂದೆ ಇದ್ದು ಅವನು ತುಂಬ ಕ್ವಿಕ್ಕಾಗಿ ತಪ್ಪಿಸಿಕೊಳ್ಳುವಂತಹ ಒಂದು ಚಾಣಾಕ್ಷತೆಯನ್ನು ಹೊಂದಿರ್ತಾನೆ. ಹಾಗಾಗಿ ಕೊನೆಗೆ ಅವರಿಬ್ಬರಲ್ಲಿ ನಡೆಯುವಂತಹ ಈ ಒಂದು ಕಾಳಗದಲ್ಲಿ, ಕುಸ್ತಿ ಕಾಳಗದಲ್ಲಿ ಒಕಾಂಕೋ ವಿನ್ ಆಗ್ತಾನೆ. ಆಮೇಲೆ ಈಗ ಈ ಒಕಾಂಕೋನ ಒಂದು ಜನಪ್ರಿಯತೆ ಅದೆಲ್ಲ ಹರಡಿದ ಮೇಲೆ ಅವನ ಒಂದು ದೈಹಿಕ ಆ ಒಂದು ಚಿತ್ರಣವನ್ನು ಇಲ್ಲಿ ಲೇಖಕರು ಕೊಟ್ಟಿದ್ದಾರೆ. ಅವನು ತುಂಬ ಎತ್ತರವಾಗಿದ್ದ, ತುಂಬ ಗಟ್ಟಿಮುಟ್ಟಾದಂತಹ ದೇಹ ದಾರ್ಢ್ಯತೆಯನ್ನು ಹೊಂದಿದ್ದ. ಆಮೇಲೆ ಅವನಿಗೆ ತುಂಬ ದಪ್ಪವಾದಂತಹ ಒಂದು ಕಣ್ಣು ಹುಬ್ಬುಗಳು, ಹೆದರಿಕೆ ಬರುವ ರೀತಿಯಲ್ಲಿ, ಅಗಲವಾದಂತಹ ಮೂಗು, ವೈಡ್ ನೋಸ್, ಆಮೇಲೆ ತುಂಬ ಭಯಂಕರವಾದಂತಹ ನೋಟ, ವೆರಿ ಸೀವಿಯರ್ ಲುಕ್, ಭಯಂಕರವಾದಂತಹ ನೋಟವನ್ನು ಹೊಂದಿದ್ದ. ಆಮೇಲೆ ಅವನು ನಿದ್ರಿಸುವಾಗ ಅವನು ನಿದ್ರಿಸುವಾಗ ಅವನ ಮನೆಯಲ್ಲಿ ಅವನ ಮಕ್ಕಳು ಮತ್ತು ಅವನ ಹೆಂಡಿರು ಜೊತೆಗೆ ಅಕ್ಕಪಕ್ಕದ out houses could hear him breathe ಅಂತ. ಪಕ್ಕದ ಮನೆಯವರು ಸಹಿತ ಅವನು ಒಂದು ಗೊರಕೆ ಅಥವಾ ಗಾರ್ಡನ್ ಎದುರಿಯಲ್ಲಿರುವಂತಹ ಒಂದು ಗೊರಕೆಯ ಶಬ್ದ ಕೇಳಿಸ್ತಾ ಇತ್ತು. ಅಂದಾಗ ಅವನ ಒಂದು ದೇಹದಾರ್ಢ್ಯತೆ ಎಷ್ಟು ಬಲಿಷ್ಠವಾಗಿತ್ತು, ದೊಡ್ಡದಾಗಿತ್ತು ಅನ್ನೋದನ್ನ ಇದರಲ್ಲಿ ತೋರಿಸ್ತಾರೆ. ಆಮೇಲೆ ಅವನು ಯಾವ ರೀತಿ ತನ್ನ ಒಂದು walking style, he seem to walk on springs, ಅಂದರೆ ಅವನ ತನ್ನ ಹಿಂಬಡವನ್ನು ಸಹಿತ ನೆಲಕ್ಕೆ ತಾಟಿಸ್ತಾ ಇರಲಿಲ್ಲ. ಒಂಥರ ಜಿಂಕೆ ಅಥವಾ ಚಿಗರೆ ಥರ ಓಡೋ ಥರನೇ ಇರ್ತಾ ಇತ್ತು. ಯಾವಾಗಲೂ ತುಂಬ ಕ್ವಿಕ್ ಇನ್ ಆ್ಯಕ್ಷನ್ ಇದ್ದ. ಅಷ್ಟು ಹ್ಯೂಜ್ ಬಾಡಿ, ದೊಡ್ಡ ದೇಹ ಹೊಂದಿದ್ರೂ ಸಹಿತ. He was going to pounce on somebody, ಈಗ ಇನ್ನೇನೋ ಮೇಲ್ ಬಿದ್ದುಬಿಡ್ತಾನೇನೋ ಅನ್ನೋ ರೀತಿಲಿ ಅವನು ತನ್ನ ನಡಿಗೆಯನ್ನು ರೂಢಿಸ್ಕೊಂಡಿದ್ದ ಅಂತ. ಆಮೇಲೆ ಅವನ ಒಂದು ವ್ಯಕ್ತಿತ್ವದಲ್ಲಿ ನೋಡೋದಾದರೆ ತುಂಬ ಸಿಟ್ಟಿನ ಮನುಷ್ಯ. He was very angry and could not get his words out quickly enough. ಅಂದರೆ ಇನ್ನೊಬ್ರು ಹೇಳೋಷ್ಟೊತ್ತಿಗೆ ಅವನು ಒಂದು ರಿಯಾಕ್ಷನನ್ನು ತನ್ನ ಒಂದು ದೈಹಿಕವಾಗಿಯೇ ತೋರಿಸುವಂತಹ ವ್ಯಕ್ತಿ. He had no patience with unsuccessful men. ಅಂದರೆ ಅವನಿಗೆ ಯಾರೋ ಒಬ್ಬರು ಈಗ ಸೋಲ್ತಾರೆ, ಸೋತಿದ್ದಾರೆ ಅಂದ ತಕ್ಷಣ ಅವನ್ ಅವ್ರನ್ನ ಕ್ಷಮಿಸ್ಬೇಕು ಅನ್ನೋದಕ್ಕಿಂತ ಶಿಕ್ಷಿಸ್ಬೇಕು ಅನ್ನುವಂತಹ ಗುಣನೇ ಇವನಲ್ಲಿ ಜಾಸ್ತಿ ಇತ್ತು. So he was almost so hatred of unsuccessful men ಅಂತ. He had had no patience with his father.
ಇಷ್ಟು ನನಗೆ ತಿಳಿದ ರೀತಿಯಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದರ ಮುಂದುವರೆದ ಭಾಗವನ್ನು ನಮ್ಮ ಸ್ನೇಹಿತರಾದಂತಹ ಇನ್ನೊಬ್ಬ ಆಂಗ್ಲ ಭಾಷಾ ಶಿಕ್ಷಕರಿದ್ದಾರೆ, ಸತೀಶ್ ಸರ್ ಅವರು, ಅವರು ಮುಂದುವರಿಸ್ತಾರೆ. ಧನ್ಯವಾದಗಳು.
ಕುಮಾರ್ ಗೌಡ್ರೆ, ತುಂಬ ಚೆನ್ನಾಗಿ ಹೇಳಿದ್ರಿ. ನೋಡಿ, ಜಗತ್ತಿನಲ್ಲಿ ಈ ಕುಸ್ತಿ ಕಲೆ ಅನ್ನೋದು, ಮಲ್ಲಯುದ್ಧ ಅನ್ನೋದು ಬಹಳ ಪ್ರಾಚೀನವಾದಂಥದ್ದು.
Thank you sir.
ಆ ಬಾಹುಬಲಿ ಮತ್ತೆ ಅವರನ್ನ ಭರತ ಬಾಹುಬಲಿ ಯುದ್ಧಗಳನ್ನು ನಾವು ಕೇಳಿದೀವಿ. ಮಲ್ಲಯುದ್ಧ ಅಲ್ಲಿ ಪ್ರಸ್ತಾಪ ಆಗುತ್ತೆ.
ಹೌದು ಸರ್.
ಮತ್ತೆ ಆ, ಮಹಾಭಾರತದಲ್ಲಿ ಶ್ರೀಕೃಷ್ಣ ಮತ್ತೆ ಭೀಮ, ದುರ್ಯೋಧನ ಮತ್ತೆ ಕಂಸ, ಸುಮಾರು ಜನ ಇವರೆಲ್ಲ ಮಲ್ಲಯುದ್ಧದಲ್ಲಿ ತುಂಬಾ ಎಕ್ಸ್ಪರ್ಟ್ಸ್ಗಳಿರ್ತಾರೆ.
ಭೀಮ ಮತ್ತು ದುರ್ಯೋಧನರ ನಡುವೆ. ಹೌದು ಸರ್.
ಆವಾಗಿಂದ ನೋಡಿದೀವಿ. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ನಮ್ಮೂರಲ್ಲಿ ಗರಡಿ ಮನೆಗಳಲ್ಲೂ ಸಹ ಇದನ್ನೆಲ್ಲಾನು ಹೋಗಿ ಅಲ್ಲಿ ಅಲ್ಲೇನೆ ನಾವು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ನೋಡಿದೀವಿ, ಅವ್ರು ಹೆಂಗೆ ಹೆಂಗೆ ಸಾಮುಗಳನ್ನ ಮಾಡ್ತಾರೆ, ಕುಸ್ತಿ ಪಟ್ಟುಗಳನ್ನ ಹಾಕ್ತಾರೆ.
ಹ್ಞೂ
ನಾವೆಲ್ಲ ಅವಾಗ ನೋಡಿದ್ದು ಶಂಕರ ಚಕ್ರವರ್ತಿ ಅಂತ ಒಬ್ರು ಕುಸ್ತಿ ಇದ್ ಮಾಡ್ತಾ ಇದ್ರು.
ಹಾಂ ಸರ್.
ಮತ್ತೆ ಆ ಕೇಳಿರೋಂಥದ್ದು ಅಂತ ಹೇಳಿದ್ರೆ ಟೈಗರ್ ಬಾಲಾಜಿ ಅಂದ್ಬಿಟ್ಟು ಒಬ್ರು ಕೇಳಿದೀವಿ.
ಹ್ಞೂ ಹ್ಞೂ
ಆಮೇಲೆ ಪೈಲ್ವಾನ್ರುಗಳು ಮೈಸೂರಲ್ಲಿ ತುಂಬಾ ದೊಡ್ಡ ದೊಡ್ಡ ಪೈಲ್ವಾನ್ರುಗಳು ದಸರಾ ಕುಸ್ತಿ ಪಂದ್ಯಾವಳಿಗೆ ಬೇರೆ ಬೇರೆ ಕಡೆಯಿಂದ ಬಂದು, ಮಠಪತಿ ಮಠಪತಿ ಅಂತ ಒಬ್ರು ಕುಸ್ತಿಪತಿ ಕುಸ್ತಿ ಆಡ್ತಾ ಇದ್ರು.
ಹೌದೌದು ಸರ್, ದಸರಾದಲ್ಲಿ. ಹ್ಞೂ ಹ್ಞೂ ತರಬೇತುದಾರರು.
ಇಲ್ಲ ಇಲ್ಲ, ಅವರೇನೋ ಕುಸ್ತಿಗೆ ಬರ್ತಾ ಇದ್ರು ಆಡಕ್ಕೆ.
ಹಾಂ ಸರ್.
ಅವರು ಏನೋ ಬಸ್ ಡ್ರೈವರ್ ಏನೋ ಆಗಿದ್ರು.
ಹಾಂ,
ಅವ್ರ ಕುಸ್ತಿ ನೋಡೋಕ್ಕೆ ತುಂಬಾ ಜನ ಬರುವಂಥವ್ರು ಅವಾಗ, ಮಠಪತಿ ಅಂತ ಹೇಳ್ಬಿಟ್ಟು.
ಓಕೆ.
ಆ, ನಮ್ಮೂರಲ್ಲೂ ಸುಮಾರು ಜನ, ನಂಜನಗೂಡಲ್ಲೂ ದೊಡ್ಡ ದೊಡ್ಡ ಪೈಲ್ವಾನ್ರುಗಳು ಹಿಂದೆ ಇದ್ರು ಅಂತ ಕೇಳಿದೀವಿ. ಮೈಸೂರು ಸೆಂಟರ್ ಇದಕ್ಕೆಲ್ಲ, ಅಂದ್ರೆ ಆ, ಬೇರೆ ಕಡೆಯಿಂದೆಲ್ಲ ಬಂದು ಕೇಂದ್ರ ಸ್ಥಾನ, ಬೇರೆ ಪಾಕಿಸ್ತಾನ ಮತ್ತೆ ಬೇರೆ ಬೇರೆ ಅಫ್ಘಾನಿಸ್ತಾನ ಅಲ್ಲಿಂದೆಲ್ಲ ಗುರುಗಳು ಕೆಲವರು ಮತ್ತೆ ದೊಡ್ಡ ದೊಡ್ಡ ಪೈಲ್ವಾನ್ರುಗಳು ಬಂದು ಮೈಸೂರಲ್ಲಿ ಆಡಿ, ಮೈಸೂರಿನವರು ಕೆಲವು ಸಲ ಅವ್ರನ್ನೂ ಎಲ್ಲ ಸೋಲಿಸಿ ಇಂಡಿಯಾ ಲೆವೆಲಲ್ಲಿ ನಮ್ಮ ಮೈಸೂರು ಅಂದ್ರೆ ಹೇಳಿದ್ರೆ ಕುಸ್ತಿಗೆ ಮಹಾರಾಜರು ಅಷ್ಟು ಪ್ರಾಮುಖ್ಯತೆ ಕೊಟ್ಟು ಪ್ರತಿ ಹಳ್ಳಿಗಳಲ್ಲೂ ಗರಡಿ ಮನೆಗಳನ್ನ ಸ್ಥಾಪನೆ ಮಾಡಿಸಿ ಒಳ್ಳೊಳ್ಳೆ ಪೈಲ್ವಾನ್ರುಗಳನ್ನ ಅಲ್ಲಿ ಉತ್ಪಾದನೆ ಮಾಡ್ತಾ ಇದ್ರಂತೆ.
ಒಟ್ಟು ಕೇಂದ್ರ ಸ್ಥಾನ. ಕೇಂದ್ರ ಸ್ಥಾನ, ಹೌದು. ಹ್ಞೂ ಅತ್ಯಂತ ಪ್ರಸಿದ್ಧವಾದಂತಹ ಸ್ಥಳ. ಹ್ಞೂ ಅಂದರೆ ದೇಶೀಯ ಕ್ರೀಡೆಗೆ ಅವರು ಅತ್ಯಂತ ಹೆಚ್ಚಿನ ಮಹತ್ವವನ್ನು ಕೊಟ್ಟಂತಹ ಮಹಾರಾಜರು.
ಆ ದೇಶ ಹಾ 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 ಕುಸ್ತಿ ಕ್ರೀಡೆ ಅಂತ ಹೇಳಿದ್ರೆ ಇನ್ನೊಂದೇನು ಅಂತ ಹೇಳಿದ್ರೆ ಅವರೆಲ್ಲ ಆ ಊರನ್ನ ರಕ್ಷಣೆ ಮಾಡೋಂಥ ಒಂದು ತಂಡದ ಮುಖ್ಯಸ್ಥರುಗಳಾಗಿರ್ತಾ ಇದ್ರು ಅವರು. ಒಂದು ನೂರು ಜನ ಇವರು.
ಹೌದು ಸರ್.
ಅವ್ರಿಗೆಲ್ಲ ಹಳ್ಳಿಗಳಲ್ಲಿ ಹಾಲುಗಳು ತಗೊಂಡ್ಬಂದು ಆ ಗರಡಿ ಮನೆಗಳಿಗೆ ಕೊಡುವಂಥದ್ದು, ಬೆಣ್ಣೆ ಕೊಡುವಂಥದ್ದು ಇವೆಲ್ಲ ಮಾಡ್
ಅಂದರೆ ಸರ್, ಈಗ ಹಿಂದಿನ ಕಾಲದಲ್ಲಿ ಎಲ್ಲ ಸಮಯದಲ್ಲೂ ಸೈನಿಕರೇ ಹೋಗಿ ಪ್ರಜೆಗಳನ್ನು ರಕ್ಷಿಸಬೇಕು ಅನ್ನೋ ಒಂದು ಅನಿವಾರ್ಯತೆ ಇದ್ದಿಲ್ಲ. ಆ ಸಮಯದಲ್ಲಿ ಏನು ಮಾಡ್ತಾಯಿದ್ರು, ಗ್ರಾಮದಲ್ಲಿರುವಂತಹ ಕುಸ್ತಿಪಟುಗಳಾಗಲಿ, ಆ ಒಂದು ತರಬೇತುದಾರರಾಗಲಿ, ಶಿಕ್ಷಣ ಪಡೆದಂಥವರಾಗಲಿ, ಅವ್ರು ಏನು ಮಾಡ್ತಾಯಿದ್ರು, ತಮ್ಮ ಗ್ರಾಮವನ್ನು ತಾವೇ ರಕ್ಷಣೆ ಮಾಡಿಕೊಂಡು ಪ್ರಜೆಗಳನ್ನು ರಕ್ಷಿಸ್ತಾ ಇದ್ದರು.
ಹೌದು ಹೌದು.
ಆ ಒಂದು ಕಾರಣಕ್ಕಾಗಿ ನಮ್ಮ ಈ ದೇಶೀಯ ಕ್ರೀಡೆ ತುಂಬ ಪ್ರಸಿದ್ಧಿ ಆಯಿತು ಸರ್.
ಇನ್ನೊಂದು ಏನಂದ್ರೆ ಈ ಗರಡಿ ಪೈಲ್ವಾನ್ರುಗಳಿಗೆ ಊಟಗಳೇ ಒಂದು ವಿಶೇಷ, ಅವ್ರ ಎಕ್ಸಸೈಸ್ ಇನ್ನೊಂದು ವಿಶೇಷ.
ಹೌದು ಸರ್.
ಅವರು ಆ ಗರಡಿ ಪೈಲ್ವಾನರಿಗೆ ಎಷ್ಟು ಗೌರವ ಮತ್ತೆ ಪ್ರತಿಷ್ಠರು, ಪ್ರತಿ ನಮ್ಮ ಊರಿನ ಮಗ ಅಂತ ಸಾಕೊಳ್ತಾ ಇದ್ರು.
ಸಾಕು.
ಅಲ್ಲೇನಾರು ಅಕಸ್ಮಾತು ಹೆಣ್ಮಕ್ಳು ಕೆಲವರು ಮಕ್ಕಳುಗಳಾಗಿದ್ರೆ ತಮ್ಮ ಎದೆ ಹಾಲನ್ನು ತಗೊಂಡು ಬಂದು ಅವನು ಕುಡಿಸೋರಂತೆ. ಅದರಲ್ಲಿ ಒಳ್ಳೆ ಪೌಷ್ಟಿಕಾಂಶ ಇರ್ತದೆ, ಎನರ್ಜೆಟಿಕ್ ಆಗಿರಲಿ ಅವನು ಪೈಲ್ವಾನ್ ಅಂತ ಹೇಳ್ಬಿಟ್ಟು ಆ ಥರ ಎಲ್ಲ ವಿಶೇಷ ಇದೆ ನಮ್ಮ ಒಂದು ಗರಡಿ ಕುಸ್ತಿ ಪರಂಪರೆ.
ಹೌದು
ಆ, ಇದ್ರ ಬಗ್ಗೆ ಮುಂದೆ ಮಾತಾಡೋಣ. ಇಷ್ಟೊತ್ತು ತನಕ ತಾವೆಲ್ಲ ಕೇಳಿದ್ದಕ್ಕೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ ಸರ್.
Thank you Kumar ಗೌಡ್ರೆ, Thank you.
ಶುಭರಾತ್ರಿ sir.